There are three tense present tense, past tense, and future tense. These are the three uh, tenses. Just we learnt about it. Now, again, there are four subdivisions in each tense. Let's go through it with the help of a word. See a word, write. Simple present tense, simple past tense, and simple future tense. This is the first subdivision. In simple present tense, we use I write and then nanu Ega Iga ಸಿಂಪಲ್ ಪಾಸ್ಟ್ ಮೀನ್ಸ್ ಐ ರೋಟ್ ನಾನು ಬರದೆ ನೆನ್ನೆ ಆಗಿರ್ಬೋದು ಮೊನ್ನೆ ಆಗಿರ್ಬೋದು ಯಾವಾಗಲೂ ಸಿಂಪಲ್ ಫ್ಯೂಚರ್ ಐ ಶೆಲ್ ರೈಟ್ ಅಂದರೆ ನಾನು ಬರಿತೀನಿ ನಾಳೆ ಆ ಥರ ಎನಿ ಹವ್ ಇನ್ ಫ್ಯೂಚರ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಐ ಆಮ್ ರೈಟಿಂಗ್ ಈಗ ನಾನು ಬರಿತಿದ್ದೀನಿ ಪಾಸ್ಟ್ ಕಂಟಿನ್ಯೂಯಸ್ ಐ ವಾಸ್ ರೈಟಿಂಗ್ ನೆನ್ನೆನೋ ಮೊನ್ನೆನೋ ಲಾಸ್ಟ್ ವೀಕು ಐ ವಾಸ್ ರೈಟಿಂಗ್ ಬರೀತಿದ್ದೆ ಫ್ಯೂಚರ್ ಕಂಟಿನ್ಯೂಸ್ ಐ ಶೆಲ್ ಬಿ ರೈಟಿಂಗ್ ಅಂದರೆ ನೆಕ್ಸ್ಟ್ ವೀಕೋ ನಾಳೆನೋ ಯಾವಾಗಲಾದರೂ ಇಷ್ಟೊತ್ತಿಗೆ ನಾನು ಬರೀತಿರ್ತೀನಿ ಪ್ರೆಸೆಂಟ್ ಪರ್ಫೆಕ್ಟ್ ಪ್ರೆಸೆಂಟಲ್ಲಿ ವರ್ಕು ಕಂಪ್ಲೀಟ್ ಆಯಿತು ಐ ಹ್ಯಾವ್ ರಿಟನ್ ಬರೆದಿದ್ದೀನಿ ಪಾಸ್ಟ್ ಪರ್ಫೆಕ್ಟ್ ಅಂದರೆ ಪಾಸ್ಟಲ್ಲಿ ವರ್ಕು ಕಂಪ್ಲೀಟ್ ಆಗಿತ್ತು ಐ ಹ್ಯಾಡ್ ರಿಟನ್ ನಾನು ಬರೆದಿದ್ದೆ ಫ್ಯೂಚರ್ ಪರ್ಫೆಕ್ಟ್ ಫ್ಯೂಚರಲ್ಲಿ ದ ವರ್ಕ್ ವಿಲ್ ಬಿ ಕಂಪ್ಲೀಟೆಡ್ ಐ ಶಲ್ ಹ್ಯಾವ್ ರಿಟನ್ ನಾನು ಬರೆದಿರ್ತೀನಿ ಆ ಥರ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಐ ಹ್ಯಾವ್ ಬೀನ್ ರೈಟಿಂಗ್ ಅಂದರೆ ನಾನು ಬರಿತಾ ಇದ್ದೀನಿ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಯಸ್ ಐ ಹ್ಯಾಡ್ ಬೀನ್ ರೈಟಿಂಗ್ ನಾನು ಬರಿತಾ ಇದ್ದೆ ನಿನ್ನೆ ಇಷ್ಟೊತ್ತಿಂದ ಲೈಕ್ ದಟ್ ಫ್ಯೂಚರ್ ಪರ್ಫೆಕ್ಟಲ್ಲಿ ಗೆಸ್ ಮಾಡೋದು ಐ ಶುಲ್ ಹ್ಯಾವ್ ಬೀನ್ ರೈಟಿಂಗ್ ನಾನು ಇಷ್ಟೊತ್ತಿಗೆ ನಾಳೆ ಬರಿತಾ ಇರ್ತೀನಿ ಆ ಥರ ಯೂಸ್ ಮಾಡಿದರೆ ದಟ್ ಈಸ್ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಸ್ಟೆಪ್ಸ್